Just Kannada the best media ಅಂತ.
ನಾನು ಕೂಡ ಆ್ಯಕ್ಚುಲಿ ಜಸ್ಟ್ ಕನ್ನಡನ ಉಪಯೋಗಿಸ್ತೇನೆ.
Just Kannada, it has always been on the top.
ಕ್ಷಣ ಕ್ಷಣಕ್ಕೂ ಒಂದೊಂದು ನಿಮಿಷಕ್ಕೂ ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ.
ಕೆಲವು ವಿಚಾರಗಳನ್ನು ಅವರಿಂದ ಮಾಹಿತಿ ಬಂದ ಮೇಲೆ ನಾನು ಪ್ರೆಸ್ ಮೀಟ್ ಮಾಡುವಂಥದ್ದು, ಫಿಕ್ಸ್ ಮಾಡುವಂಥ ಕೆಲಸವನ್ನು ನಾನು ಸ್ಪೋಕ್ಸ್ ಪರ್ಸನ್ ಆಗಿ ಮಾಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿ ಬರ್ತಾ ಇರುತ್ತೆ.
ಸತ್ಯ ಎಲ್ಲಿರ್ತದೆ ಅಲ್ಲಿ ಜಸ್ಟ್ ಕನ್ನಡ.
ಪ್ರತಿ ದಿವಸ ಕನಿಷ್ಠ ಏನಿಲ್ಲ ಅಂದರೆ 8-10 ಸಲ ಜಸ್ಟ್ ಕನ್ನಡದಲ್ಲಿ ಬರುವಂಥ ಸುದ್ದಿಯನ್ನು ನೋಡ್ತೀನಿ.
ಅದರಲ್ಲೂ ಜಸ್ಟ್ ಕನ್ನಡದಲ್ಲಿ ಬರೀತಾರೆ ಅಂದರೆ 100% ಟ್ರೂತ್. ನಾನು ಬೇರೆ ಪೇಪರ್ಗಳು ನೋಡಿದ್ದೀನಿ, ಸುಳ್ಳು ಹೇಳ್ತಾರೆ, ಎಕ್ಸಾಗರೇಟ್ ಮಾಡಿ ಬರೀತಾರೆ. ಬಟ್ ಜಸ್ಟ್ ಕನ್ನಡ ನೆವರ್ ಅಂತ ಒಂದು ಸಾಹಸಕ್ಕೆ ಹೋಗದೆ ಇರೋ ರಿಯಾಲಿಟಿಯನ್ನು ಅಚ್ಚಾಕಿದ್ದು ಇದೊಂದೇ ಒಂದು ಅಂತ ನನಗೆ ಅಚ್ಚುಮೆಚ್ಚಿನ media.
Just Kannada news portal ಅವ್ರು ಏನಿದ್ದಾರೆ, ಈಗ ಆನ್ಲೈನ್ ಸುದ್ದಿ ಪೋರ್ಟಲ್ನ ಶುರು ಮಾಡಿ ಸುಮಾರು 13 ವರ್ಷಗಳಾಗಿದೆ. ಈಗ ಬಹಳಷ್ಟು ಜನ ಆನ್ಲೈನ್ನಲ್ಲೇ ಸುದ್ದಿಗಳನ್ನು ನೋಡ್ತಿರ್ತಾರೆ. ಈಗ ಹೆಚ್ಚಿನ ಜನಕ್ಕೆ ಪಾಪ ನ್ಯೂಸ್ ಪೇಪರ್ ಓದೋದಾಗಲಿ, ನ್ಯೂಸ್ ಚಾನೆಲ್ಗಳನ್ನು ನೋಡೋದಾಗಲಿ ಅಷ್ಟು ವ್ಯವಧಾನ ಇರೋದಿಲ್ಲ. ಈಗ ತಮ್ಮ ಮೊಬೈಲ್ನಲ್ಲೇ ಎಲ್ಲ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಮೊಬೈಲ್ನಲ್ಲಿ ನ್ಯೂಸ್ ಕೂಡ ಅವರು ನೋಡ್ತಾ ಇರ್ತಾರೆ. ಜಸ್ಟ್ ಕನ್ನಡದವರು ತುಂಬ ಒಳ್ಳೆ ಕೆಲಸ ಮಾಡ್ತಿರ್ತಾರೆ. ನಾನು ಕೂಡ ಆ್ಯಕ್ಚುಲಿ ಜಸ್ಟ್ ಕನ್ನಡನ ಉಪಯೋಗಿಸ್ತೇನೆ. ವಾಟ್ಸಪ್ನಲ್ಲಿ ಅವ್ರದ್ದು ನಾನು ಕೂಡ ಅದರೊಳಗೆ ಮೆಂಬರ್ಶಿಪ್ ಆಗಿದ್ದೇನೆ. ಸೊ ಘಟನೆಗಳು ನಡೀತಿದ್ದಂಗೆ ತಕ್ಷಣಕ್ಕೆ ನ್ಯೂಸ್ಗಳು ಬರ್ತಿರುತ್ತೆ. ಅವ್ರ ಕ್ಯಾಪ್ಷನ್ ಇದೆ, ಕ್ಷಣ ಕ್ಷಣಕ್ಕೂ ನ್ಯೂಸ್ ಅನ್ನೋದು ಬಹಳ ಆ್ಯಪ್ಟ್ ಆಗಿದೆ. ಯಾಕಂದ್ರೆ ಕೊಳ್ಳೇಗಾಲ ಮಹೇಶ್ ಅವ್ರು ನಿಜವಾಗ್ಲೂ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಮತ್ತು ಅದೊಂದಿಲ್ಲದೆ ಜಸ್ಟ್ ಕನ್ನಡದಲ್ಲಿ ಎಕ್ಸ್ಪೆರಿಮೆಂಟೇಷನ್ ಜಾಸ್ತಿ ಆಗುತ್ತೆ. ಮತ್ತು ನ್ಯೂಸ್ ಇರ್ಬೋದು, ನಾನು ಹೇಳ್ದಂಗೆ ಕಂಟೆಂಟ್ is the king. ಕಂಟೆಂಟ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಜನಗಳು ಓದೋದೇ ಕಂಟೆಂಟ್ಗೋಸ್ಕರ. ಸೊ ಅದರಲ್ಲಿ Just Kannada has succeeded a lot. I hope that Just Kannada and his ಟೀಮ್ಗೆ ಗುಡ್ ಲಕ್ ಕೂಡ ಹೇಳ್ತೀನಿ. ಮತ್ತು ಮುಂದೆ ಕೂಡ ಫ್ಯೂಚರ್ ಇದೆ. ನಮ್ಮ ಮಕ್ಳಿಗೂ ಕೂಡ ನಾವು ಅದೇ ಹೇಳೋದು, ಎಲ್ಲರೂ ನ್ಯೂಸ್ ಪೇಪರಲ್ಲೇ ವರ್ಕ್ ಮಾಡಬೇಕಂತಲ್ಲ, ಡಿಜಿಟಲ್ ಮೀಡಿಯಮ್ ಇನ್ಸ್ಟೆಂಟ್ ಆಗು ಕೂಡ ಪಾಪ್ಯುಲಾರಿಟಿ ಕೂಡ ತೊಗೊಳ್ಬೋದು. So all the very best to the team and I congratulate the team also. Thank you.
ನನಗೇನು ಖುಷಿ ಅಂದರೆ ಮೊದಲಿಗೂ ಈಗಲೂ ಏನು ಟೆಕ್ನಾಲಜಿ ಚೇಂಜ್ ಆಗಿದೆ. ಮೊದಲೆಲ್ಲ ಅಂದರೆ TV, news paper ಆದರೆ ರಾತ್ರಿ ರಾತ್ರಿ ಪ್ರಿಂಟ್ ಆದರೆ ಬೆಳಗ್ಗೆ ಬರ್ತಿತ್ತು ನ್ಯೂಸು. TV ಅವತ್ತು 1 ಅವರ್ 2 ಅವರ್ಸ್ ಆದಮೇಲೆ ಬರ್ತಿತ್ತು. ನಾವು TV ಹತ್ರನೇ ಹೋಗಿ ಕೂರಬೇಕಾಗಿತ್ತು. ಬಟ್ ಇವತ್ತಿನ ಟೆಕ್ನಾಲಜಿಲಿ ಅದರಲ್ಲೂ ಈ ಜಸ್ಟ್ ಕನ್ನಡದವರು ಕ್ಷಣ ಕ್ಷಣಕ್ಕೂ ಒಂದೊಂದು ನಿಮಿಷಕ್ಕೂ ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ. ಇವರೇನು ನಾನು ನೋಡ್ದಂಗೆ 10-15 ವರ್ಷದಿಂದ ಈ ಅಪ್ಡೇಟ್ಸ್ ಕೊಡ್ತಾಯಿದ್ರು, ತುಂಬ ಫಾಸ್ಟಾಗಿದೆ. ಇದೇ ಥರ ಮುಂದಕ್ಕೂ ಒಳ್ಳೆ ನ್ಯೂಸ್ ಕೊಟ್ಟು ಈ ಸೊಸೈಟಿಗೂ ಒಳ್ಳೇದಾಗಲಿ ಅಂತ ನಾನು ಕಂಗ್ರಾಟ್ಸ್ ಹೇಳ್ತೀನಿ ಅವ್ರಿಗೆ.
ನಾನು ಜಸ್ಟ್ ಕನ್ನಡ ಸಬ್ಸ್ಕ್ರೈಬರು. ಇದು ಹುಟ್ಟಿದಾಯಿಂದನೂ ನಾನು ಅವರ ರೆಗ್ಯುಲರ್ ಆಗಿ ಜಸ್ಟ್ ಕನ್ನಡದ ಕನಿಷ್ಠ ಒಂದು 10-15 ನ್ಯೂಸ್ಗಳನ್ನು ನಾನು ನೋಡಿಕೊಂಡು ಕೆಲವು ವಿಚಾರಗಳನ್ನು ಅವರಿಂದ ಮಾಹಿತಿ ಬಂದ ಮೇಲೆ ನಾನು ಪ್ರೆಸ್ ಮೀಟ್ ಮಾಡುವಂಥದ್ದು, ಫಿಕ್ಸ್ ಮಾಡುವಂಥ ಕೆಲಸವನ್ನು ನಾನು ಸ್ಪೋಕ್ಸ್ ಪರ್ಸನ್ ಆಗಿ ಮಾಡ್ತಾಯಿದ್ದೀನಿ. ಅಥೆಂಟಿಕೇಟೆಡ್ ವೆಬ್ ಪೋರ್ಟಲ್ ಇದು. ಒಂದಷ್ಟು ದಾಖಲೆಗಳನ್ನು ಅಪ್ಲೋಡ್ ಮಾಡ್ತಾರೆ. ನಮಗೆ ಸಿಗದೇ ಇರುವಂಥ ದಾಖಲೆಗಳು ಸಿಕ್ಕಿರುತ್ತೆ. ಆ ದಾಖಲೆಗಳನ್ನು ನಾನು ಡೌನ್ಲೋಡ್ ಮಾಡಿಕೊಂಡು ಪ್ರೆಸ್ ಮೀಟ್ ಮಾಡುವಂಥದ್ದಕ್ಕೆ ಒಂದು ಭಾಳ ವ್ಯವಸ್ಥಿತವಾಗಿ ನಮಗೆ ಆಗ್ತಾ ಇದೆ.
ಜಸ್ಟ್ ಕನ್ನಡ 13 ವರ್ಷ ಆಗಿದೆ. ಒಂದು ವಿನೂತನ ಪ್ರಯೋಗವನ್ನು ಮಾಡಿ ಕೊಳ್ಳೇಗಾಲ ಮಹೇಶ್ ಅವರು ಯಶಸ್ವಿಯಾಗಿದ್ದಾರೆ. ಕ್ಷಣ ಕ್ಷಣದ ಸುದ್ದಿ ಬರ್ತಾ ಇರುತ್ತೆ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಜಸ್ಟ್ ಕನ್ನಡವನ್ನು ನೋಡಿ ಹೇಳಿಕೆ ಕೊಡೋದನ್ನು ಕೂಡ ನಾನು ಗಮನಿಸಿದ್ದೇನೆ, ನಾನು ಕೂಡ ಮಾಡಿದ್ದೇನೆ ಅದನ್ನು. ಜಸ್ಟ್ ಕನ್ನಡದಲ್ಲಿ ನಾವೆಲ್ಲೋ ಇದ್ದಾಗ ಇಮಿಡಿಯೇಟಾಗಿ ನಾವು ಟಿವಿ ನೋಡೋಕ್ಕಾಗಲ್ಲ. ಅಂಥ ಸಂದರ್ಭಗಳಲ್ಲಿ ಜಸ್ಟ್ ಕನ್ನಡ ತುಂಬ ಸಹಕಾರಿಯಾಗಿದೆ. ಅಲ್ಲಿ ಬರುವ ನ್ಯೂಸ್ಗಳ ಆಧಾರದ ಮೇಲೆ ನಾವು ಒಂದು ರಾಜಕೀಯ ಪಕ್ಷದ ವಕ್ತಾರನಾಗಿ ನಾನು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದೀನಿ. ಅವ್ರಿಗೆ ಶುಭ ಆಗಲಿ.
13ನೇ ವರ್ಷ ತುಂಬಿ 14ನೇ ವರ್ಷಕ್ಕೆ ಪಾದಾರ್ಪಣೆ ಆಗುತ್ತಿರುವ ಜಸ್ಟ್ ಕನ್ನಡ ಮಾಧ್ಯಮ ತುಂಬ ಒಳ್ಳೆಯ ಹೆಸರು ಮಾಡಿದೆ. ಕ್ಷಣ ಕ್ಷಣಕ್ಕೂ ಸುದ್ದಿ ಕೊಡೋದು ಯಾವ್ದಾದ್ರು ಒಂದು ನ್ಯೂಸ್ ಚಾನಲ್ ಅಂತ ಇದ್ದರೆ ಅದು ಜಸ್ಟ್ ಕನ್ನಡ. ಯಾಕಂದರೆ ಸತ್ಯನೇ ಹಾಕೋದು. ಆಮೇಲೆ ಯಾವುದೇ ಪಕ್ಷದ ಪರ ಇಲ್ಲ, ಯಾವುದೇ ಸಮಾಜದ ಪರ ಇಲ್ಲ, ಸತ್ಯ ಎಲ್ಲಿರ್ತದೆ ಅಲ್ಲಿ ಜಸ್ಟ್ ಕನ್ನಡ. ಹಾಗಾಗಿ ಇನ್ನು ಮುಂದಕ್ಕೆ ಒಳ್ಳೆ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ.
ಜಸ್ಟ್ ಕನ್ನಡ ಆನ್ಲೈನ್ ಮೀಡಿಯಾವು ಕಳೆದ ಹಲವಾರು ವರ್ಷಗಳಿಂದ ಆತ್ಮೀಯ ಸ್ನೇಹಿತರಾದಂಥ ಕೊಳ್ಳೇಗಾಲ ಮಹೇಶ್ ಅವರ ನೇತೃತ್ವದಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾವುದೇ ನ್ಯೂಸ್ಗಳಾದ್ರೂ ಮೊದಲು ನೋಡೋದು ಜಸ್ಟ್ ಕನ್ನಡ. ಯಾಕಂದರೆ ಅಷ್ಟು ಬೇಗ ಯಾವುದೇ ಬ್ರೇಕಿಂಗ್ ನ್ಯೂಸ್ ಟಿವಿಗಳು ಮತ್ತು ಬೇರೆ ಆನ್ಲೈನ್ ಮೀಡಿಯಾಗಳು ವ್ಯಕ್ತಪಡಿಸೋದಕ್ಕಿಂತ ಮೊದಲಾಗಿ ಜಸ್ಟ್ ಕನ್ನಡ ಪತ್ರಿಕೆ ಆನ್ಲೈನ್ ಮೀಡಿಯಾದಲ್ಲಿ ತರುತ್ತೆ. ಹಾಗಾಗಿ ನಾನು ಹಲವಾರು ವರ್ಷಗಳಿಂದ ಪ್ರತಿ ದಿವಸ ಕನಿಷ್ಠ ಏನಿಲ್ಲ ಅಂದರೆ 8-10 ಸಲ ಜಸ್ಟ್ ಕನ್ನಡ ಅದ್ರಲ್ಲಿ ಬರುವಂಥ ಸುದ್ದಿಯನ್ನು ನೋಡ್ತೀನಿ. ಹೊಸದಾಗಿ ಕಚೇರಿಯನ್ನು ಪ್ರಾರಂಭಿಸಿದ್ದಾರೆ. ಹೊಸ ರೀತಿಯ ಡಿಸೈನ್ನೊಂದಿಗೆ ಜಸ್ಟ್ ಕನ್ನಡ ಬರ್ತಾ ಇದೆ. ಅದಕ್ಕೆ ನಾನು ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರಿ ಇನ್ನಷ್ಟು ಯಶಸ್ಸು ಚೆನ್ನಾಗಿ ಇಡೀ ಜಸ್ಟ್ ಕನ್ನಡ ಟೀಮ್ಗೆ ಸಿಗಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ.
ಜಸ್ಟ್ ಕನ್ನಡ ಡಿಜಿಟಲ್ ಮಾಧ್ಯಮಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. 13 ವರ್ಷ ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಸವಾಲನ್ನು ಒಡ್ಕೊಂಡು ಬರೋದು ಬಹಳ ಕಷ್ಟ ಇವತ್ತಿನ ಮಾಧ್ಯಮದ ಇದರಲ್ಲಿ. ಅಂಥದ್ರಲ್ಲಿ 13 ವರ್ಷಗಳ ಯಶಸ್ವಿಯಾಗಿ ಪೂರೈಸಿ ಈಗ ಸಂಪೂರ್ಣವಾಗಿ ಡಿಜಿಟಲ್ ಮಾಧ್ಯಮವಾಗಿ ಫುಲ್ ಫ್ಲೆಡ್ಜ್ ಆಗಿ ಮಾಧ್ಯಮನ ಶುರು ಮಾಡ್ತಾ ಇದ್ದೀರಿ. ನಿಮಗೆ ಅಭಿನಂದನೆಗಳು.
ತುಂಬ ಚೆನ್ನಾಗಿ ಯಾವುದೇ ಒಂದು ಸುದ್ದಿನ ಪ್ರಪಂಚ ಕರೆಕ್ಟಾಗಿ ಪ್ರಪಂಚ ಸುದ್ದಿನ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಜನಕ್ಕೆ ಜನಸಾಮಾನ್ಯರಿಗೆ ತಲುಪುವಂತೆ ಮಾಡ್ತಿದ್ದಾರೆ. ಅವ್ರಿಗಿನ್ನೂ ಒಳ್ಳೆಯದಾಗಲಿ ಸರ್.
ಸರ್, ನಾನು ರಾಜಕೀಯಕ್ಕೆ ಬಂದು 20-25 ವರ್ಷ ಆಯಿತು. 12-13 ವರ್ಷದಿಂದ ತಮ್ಮ ಟಿವಿ ನೋಡ್ತಾ ಇದ್ದೀನಿ. ನೈಜ ಸುದ್ದಿಯನ್ನು ತಾವು ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ರಿ. ನಾನು ಅನೇಕ ಸ್ನೇಹಿತರಿಗೆ ಹೇಳಿದ್ದೀನಿ, ಸುದ್ದಿ ಸ್ಥಳಕ್ಕೆ ಸ್ಥಳಕ್ಕೂ ನಮ್ಮ ಪ್ರಿಂಟ್ ಮೀಡಿಯಾ ಏನಿದೆ ನೈಜ ಸುದ್ದಿಯನ್ನು ಪ್ರಕಟದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಆದ್ದರಿಂದ ನಾನು ನಿಮ್ಮ ಟಿವಿಗೆ ನಾನು ಅತ್ಯಂತ ಇನ್ನೂ ಎತ್ತರವಾಗಿ ಬೆಳೀಲಿ ಮತ್ತು ಹಾರೈಸ್ತಾ ನಾನು ಇನ್ನು ಶುಭವನ್ನು ಕೋರ್ತಾ ಇದ್ದೀನಿ.